ವಚನಕಾರ GaaladaKannappa. ಕಾಲ ಹನ್ನೆರಡನೆಯ ಶತಮಾನ. ಅಂಕಿತನಾಮ ಗುಹೇಶ್ವರನ ಶರಣ ಅಲ್ಲಮ. ಬಸವೇಶ್ವರರ ಸಮಕಾಲೀನರು ಎನ್ನಲಾದ ಒಬ್ಬ ಶಿವಶರಣರು, ವಚನಕಾರರು GaaladaKannappa. ಕಣ್ಣಯ್ಯಪ್ರಿಯ ಗುಹೇಶ್ವರನ ಶರಣ, ಗುಹೇಶ್ವರನಲ್ಲಯ್ಯ ಎಂಬ ಅಂಕಿತಗಳಲ್ಲಿ ವಚನಗಳನ್ನು ರಚಿಸಿದ್ದಾರೆ. ವೃತ್ತಿಯಿಂದ ಇವರು ಮೀನುಗಾರರು. ಗುರುರಾಜ ಚರಿತ್ರೆ ಹಾಗೂ ಭೈರವೇಶ್ವರ ಕಾವ್ಯದ ಕಥಾಮಣಿ ಸೂತ್ರರತ್ನಾಕರ ಗ್ರಂಥಗಳಲ್ಲಿ ಇವರ ಪ್ರಸ್ತಾಪವಿದೆ. ಸುಮಾರು ಹತ್ತು ವಚನಗಳನ್ನು ರಚಿಸಿರುವ ಗಾಳದ ಕಣ್ಣಪ್ಪನವರು ತಮ್ಮ ಆರಾಧ್ಯ ಗುರು ಅಲ್ಲಮರನ್ನು ವಚನಗಳ ತುಂಬೆಲ್ಲ ಸ್ಮರಿಸಿದ್ದಾರೆ. ತ್ರಿಪುರಾಂತಕ ಕೆರೆಯಲ್ಲಿ ಮೀನು ಹಿಡಿಯುವ ಕಾಯಕ ನಡೆಸುತ್ತಿದ್ದ ಗಾಳದ ಕಣ್ಣಪ್ಪನವರು ಅಲ್ಲಮರ ಹೆಸರಿನಲ್ಲಿ ಅತ್ಯಂತ ಅನುಭಾವಿಕ ವಚನಗಳನ್ನು ರಚಿಸಿದ್ದಾರೆ. ಇವರ ಪತ್ನಿ ರೇಚವ್ವ. ಗಾಳದ ಕಣ್ಣಪ್ಪನ ಸಾಂಗತ್ಯ ಕೃತಿ ಹಸ್ತಪ್ರತಿ ಈಗಲೂ ಹುಬ್ಬಳ್ಳಿಯ ಮೂರು ಸಾವಿರ ಮಠದಲ್ಲಿ ಕಾಣಬಹುದಾಗಿದೆ. ಗಾಳ ಇದು ಮೀನು ಹಿಡಿಯುವ ಸಾಧನವಾಗಿದೆ. ಆದರೆ ಬದಲಾದ ಪಾಠಾಂತರದಲ್ಲಿ ಗಾಣ ಎಂದು ಈಗಲೂ ಅನೇಕ ಗಾಣಿಗರು ಇವರನ್ನು ಗಾಣಿಗ ಎಂದು ತಪ್ಪಾಗಿ ಗ್ರಹಿಸಿದ್ದಾರೆ. ಇಂತಹ ಹಲವಾರು ಶರಣ ಶರಣೆಯರು, ದಲಿತ ವರ್ಗದ ವಚನಕಾರರು ಕಲ್ಯಾಣದ ಆಂದೋಲನದಲ್ಲಿ ಪಾಲ್ಗೊಂಡಿದ್ದರು. ಬಂದ ಜೀವವನೆಲ್ಲವ ಕೊಂದೆ, ಅಂದಂದಿಗೆ ಹೆರೆ ಹಿಂಗಿದೆ, ಅವರೆಂದಿನ ಅಸುವಿಂಗೊಡೆಯ ಬಂದರೂ ಬಿಡೆನೆಂದೆ, ಗುಹೇಶ್ವರನ ಶರಣ ಅಲ್ಲಮನಲ್ಲಿ. ಕಲ್ಯಾಣಪಟ್ಟಣದ ತ್ರಿಪುರಾಂತಕ ಕೆರೆಯಲ್ಲಿ ಗಾಳ ಹಾಕಿ ಮೀನು ಹಿಡಿಯುವ ಕಾಯಕದಲ್ಲಿ ಪ್ರವೃತ್ತರಾಗಿದ್ದ ಕಣ್ಣಪ್ಪನವರು ಹಾಗೂ ಅವರ ಧರ್ಮಪತ್ನಿ ರೇಚವ್ವೆ ಶಿವಭಕ್ತಿ ಸಂಪನ್ನರು. ಇವರು ಶಿವಾನುಭವ ಸದ್ಗೋಷ್ಠಿಗಳಲ್ಲಿ ಭಾಗವಹಿಸಿ ಲಿಂಗ ಭಕ್ತಿಯಲ್ಲಿ ನಿರತರಾಗಿ ಗುಪ್ತ ಭಕ್ತಿಯುಳ್ಳವರಾಗಿದ್ದರು. ಕಣ್ಣಪ್ಪ ಅಂದಂದಿಗೆ ಹಿಡಿದ ಮೀನುಗಳನ್ನು ಅಂದಂದೇ ಮಾರಿ ಬಂದ ಹಣದಿಂದ ಜಂಗಮ ದಾಸೋಹ ಸೇವೆ ಮಾಡುತ್ತಿದ್ದರು. ಒಮ್ಮೆ ಇವರಿಗೆ ಗಣಾರಾಧನೆ ಮಾಡಬೇಕೆಂಬ ಅಭಿಲಾಷೆಯಾಯಿತು. ಅಂದು ಲಿಂಗ ಪೂಜೆಗೆ ಕುಳಿತಾಗ ಅಗೋಚರವಾಗಿ ಒಂದು ದನಿ ನಿನಗೇನು ಬೇಕು ಎಂದಂತಾಯಿತು. ಕೂಡಲೇ ಕಣ್ಣಪ್ಪ ಸ್ವರ್ಣಮತ್ಸ್ಯ ಎನ್ನಲಾಗಿ ಹಾಗೆಯೇ ಆಗಲಿ ಎಂದು ಉತ್ತರವೂ ಬಂತು.
ನಿತ್ಯದ ಕಾಯಕದಂತೆ ಕಣ್ಣಪ್ಪ ಅಂದು ತ್ರಿಪುರಾಂತಕ ಕೆರೆಯಲ್ಲಿ ಗಾಳ ಹಾಕಿದ್ದಾಗ ಚಿನ್ನದ ಮೀನೇ ಅದಕ್ಕೆ ತಗುಲಿಕೊಂಡಿತು. ಸಂತೋಷಗೊಂಡ ಕಣ್ಣಪ್ಪ ಅದನ್ನು ಮಾರಿ ಹೆಚ್ಚು ಹಣ ಪಡೆದು ಶಿವಾನುಭವ ಮಂಟಪಕ್ಕೆ ಹೋಗಿ ಜಂಗಮ ಮೂರ್ತಿಗಳನ್ನು ತನ್ನ ಮನೆಗೆ ದಾಸೋಹಕ್ಕೆ ಬರಬೇಕೆಂದು ಪ್ರಾರ್ಥಿಸಿಕೊಂಡರು. ಕಣ್ಣಪ್ಪನ ಬಿನ್ನಹದಂತೆ ಜಂಗಮರು ಸಕಾಲಕ್ಕೆ ಮನೆಗೆ ಬರಲಾಗಿ ಅಲ್ಲಿ ಬಿದ್ದಿದ್ದ ರಾಶಿ ರಾಶಿ ಸತ್ತ ಮೀನುಗಳು ಹಾಗೂ ಅಲ್ಲಿಯ ವಾಸನೆಯನ್ನು ಸಹಿಸಲಾರದೆ ಅಸಹ್ಯಪಟ್ಟುಕೊಂಡು ಹಿಂದಿರುಗಿದರು. ಅವರನ್ನು ಮತ್ತೆ ಕರೆತರಲು ಬಸವಸದನಕ್ಕೆ ಹೋದಾಗ ಅವರೆಲ್ಲ ಕಣ್ಣಪ್ಪನಿಗೆ ಛೀಮಾರಿ ಹಾಕಿ ಕಳುಹಿಸಿದರು. ಇತ್ತ ಜಂಗಮರು ಬಸವ ಸದನದಲ್ಲಿ ಭೋಜನಕ್ಕೆ ಮುನ್ನ ಲಿಂಗಪೂಜೆಗಾಗಿ ತಮ್ಮ ಕರಂಡಿಕೆಗಳನ್ನು ಬಿಚ್ಚಿದಾಗ ಅಲ್ಲಿ ಇಷ್ಟಲಿಂಗಗಳು ಕಾಣೆಯಾಗಿದ್ದವು. ಆಗ ಒಮ್ಮೆಲೆ ಜಂಗಮರೆಲ್ಲ ನಡುಗಿ ಹೋದರು. ಇದನ್ನು ಕಂಡ ಬಸವಣ್ಣನವರು ಅವರಿಂದ ವಿಚಾರ ತಿಳಿದು ಸ್ವತಃ ತಾವೇ ಕಣ್ಣಪ್ಪನ ಮನೆಗೆ ಬಂದು ಜಂಗಮರ ತಪ್ಪನ್ನು ಮನ್ನಿಸುವಂತೆ ಬೇಡಿಕೊಂಡು ಜಂಗಮರ ಇಷ್ಟಲಿಂಗಗಳನ್ನು ಕರುಣೆಯಿಟ್ಟು ಹಿಂದಿರುಗಿಸಬೇಕೆಂದು ಪ್ರಾರ್ಥಿಸಿಕೊಂಡರಂತೆ. ಬಸವೇಶ್ವರರಿಂದ ವಿಚಾರ ತಿಳಿದ ಕಣ್ಣಪ್ಪ ಅವರನ್ನೆಲ್ಲ ತ್ರಿಪುರಾಂತಕ ಕೆರೆಯ ಬಳಿಗೆ ಬರಹೇಳಿ ಅಲ್ಲಿಯೇ ಕುಳಿತು ಧ್ಯಾನಾಸಕ್ತರಾಗುತ್ತಾರೆ. ಆಗ ಕಳೆದು ಹೋದ ಇಷ್ಟಲಿಂಗಗಳು ಒಂದೊಂದಾಗಿ ನೀರಿನಲ್ಲಿ ತೇಲಿ ಬರುವುದನ್ನು ಕಂಡು ಪವಾಡ ಎನಿಸಿತು. ಜಂಗಮರು ತಮ್ಮ ತಮ್ಮ ಇಷ್ಟಲಿಂಗಗಳನ್ನು ಪಡೆದು ಕಣ್ಣಪ್ಪನನ್ನು ಸ್ತುತಿಸಿ ಹಿಂದಿರುಗಿದರು. ಪುಣ್ಯ ಪಾಪವಿಲ್ಲಾಗಿ ಯಮನ ಹಂಗಿಲ್ಲ, ಬಂದುದ ನುಂಬನಾಗಿ ಮಾನವರ ಹಂಗಿಲ್ಲ, ಭವಗೆಟ್ಟವನಾಗಿ ದೈವದ ಹಂಗಿಲ್ಲ, ಸತ್ಯ ಜ್ಞಾನಾನಂದವೇ ತಾನಾಗಿ ಇನ್ನಾರ ಹಂಗಿಲ್ಲ, ಇನ್ನಾರ ಹಂಗಿಲ್ಲದಾತ ಗುಹೇಶ್ವರನಲ್ಲಯ್ಯನೊಬ್ಬನೇ. ಕಣ್ಣಪ್ಪನ ಬಹುತೇಕ ವಚನಗಳಲ್ಲಿ ಮೀನುಗಾರಿಕೆಗೆ ಸಂಬಂಧಪಟ್ಟ ಪದಗಳು ಬರುತ್ತವೆ. ಗಾಳದ ಕಣ್ಣಪ್ಪನ ಮತ್ತೊಂದು ವಚನ ಹೀಗಿದೆ: ಒಂದೇ ಕೋಲಿನಲ್ಲಿ ಮೂರು ಲೋಕ ಮಡಿಯಿತು, ಬಿಲ್ಲಿನ ಕೊಪ್ಪು ಹರಿನರಿ ಸಿಡಿದು ನಾರಾಯಣನ ತಾಗಿತ್ತು, ನಾರಾಯಣನ ಹಲ್ಲು ಮುರಿದು ಬ್ರಹ್ಮನ ಹಣೆಯೊಡೆಯಿತ್ತು. ಹಣೆ ಮುರಿದು ರುದ್ರನ ಹಣೆಗಿಚ್ಚಿನಲ್ಲಿ ಬಿದ್ದಿತ್ತು, ನಷ್ಟವಾಯಿತ್ತು. ಗುಹೇಶ್ವರನ ಶರಣ ಅಲ್ಲಮ ಬದುಕು ನಾಮನಷ್ಟವಾಯಿತ್ತು. ಮೀನುಗಾರರಾದ ಕಣ್ಣಪ್ಪನು ತಮ್ಮ ಒಂದು ಕೋಲಿನಲ್ಲಿ ಮೂರು ಲೋಕವೂ ಮಡಿಯಿತ್ತು. ಸತ್ಯ ಶ್ರದ್ಧೆಯಿಂದ ಮಾಡಿದ ಕಾಯಕವು ಮೂರು ಲೋಕಕ್ಕಿಂತ ಮಿಗಿಲಾಗಿತ್ತು ಎನ್ನುತ್ತಾರೆ. ಕೋಲು ಕಾಯಕದ ಸಂಕೇತವಾಗಿ ಇಲ್ಲಿ ನಿಲ್ಲುತ್ತದೆ. ಭ್ರಮೆ ಭ್ರಾಂತಿಯ ಮೂರು ಲೋಕದ ಕಲ್ಪನೆ ಸುಳ್ಳಾಯಿತು. ಕೋಲಿಗೆ ಅಂಟಿಕೊಂಡ ಬಿಲ್ಲಿನ ಕೊಪ್ಪು ಅಂದರೆ ಕೊಂಡಿ ಸಿಡಿದು ನಾರಾಯಣನ ದೇಹಕ್ಕೆ ತಾಗಿತ್ತು. ನಾರಾಯಣನಿಗೆ ತಾಗಿದ ಬಿಲ್ಲಿನ ಸಿಡಿದ ಶಿಬಿಕೆ ಆತನ ಹಲ್ಲು ಮುರಿದು ಬ್ರಹ್ಮನ ಹಣೆಗೆ ತಾಗಿ ನೋವುಂಟು ಮಾಡಿತ್ತು. ಹಣೆ ಮುರಿದು ರುದ್ರನ ಹಣೆಗಿಚ್ಚಿನಲ್ಲಿ ಬಿದ್ದಿತ್ತು, ನಷ್ಟವಾಯಿತು. ರುದ್ರದೇವ ಲಯದ ಸಂಕೇತ. ಅದು ಅವನ ಹಣೆಗಿಚ್ಚಿನಲ್ಲಿ ಬಿದ್ದು ನಷ್ಟವಾಯಿತು. ಗುಹೇಶ್ವರನ ಶರಣ ಅಲ್ಲಮನ ಬದುಕು ನಾಮನಷ್ಟವಾಯಿತು. ಒಟ್ಟಿನಲ್ಲಿ ಸಮಷ್ಟಿಗೆ ದುಡಿಯಬೇಕೆನ್ನುವ ಸಂದೇಶ ಇಲ್ಲಿ ಕಂಡುಬರುತ್ತದೆ. Vachana ಚಳುವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ ಶರಣರಲ್ಲಿ GaaladaKannappa ಕೂಡ ಒಬ್ಬರು ಶ್ರೇಷ್ಠ ಶರಣರು.